Hi hello friends, welcome to Vaishnavi Kitchen vlogs. Friends, ನಾನಿವತ್ತು ಲೇಡೀಸ್ beauty ಟಿಪ್ಸನ್ನು ತಿಳಿಸ್ಕೊಡ್ತೀನಿ. ಆರೋಗ್ಯಕರ, ಕಾಂತಿಯುತ ಹಾಗೂ ಹೊಳೆಯುವ ಚರ್ಮವನ್ನು ಹೊಂದಲು ನಾವು ಯಾರು ತಾನೇ ಇಷ್ಟಪಡೋದಿಲ್ಲ. ನಾವು ಸುಂದರವಾಗಿ ಕಾಣಲು ಅಗತ್ಯವಿರುವ ಉತ್ಪನ್ನಗಳನ್ನು ಖರೀದಿಸ್ತೀವಿ, ಅವುಗಳನ್ನು ಬಳಸ್ಕೊಂಡು ನಮ್ಮ ಚರ್ಮವನ್ನು ನಾವು ರಕ್ಷಿಸ್ಕೊತೀವಿ. ಅದ್ರ ಬದಲು ಮನೆಯಲ್ಲಿಯೇ ತಯಾರಿಸುವಂಥ ಉತ್ಪನ್ನಗಳಿಂದ ನಮ್ಮ ತ್ವಚೆಯನ್ನು ನಾವು ಕಾಂತಿಯುತವಾಗಿ ಆರೋಗ್ಯಕರವಾಗಿ ಇಟ್ಟುಕೊಳ್ಳೋದು ಹೇಗೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಸದಾ ಯೌವನವಾಗಿರಲು ನಾವೊಂದು ಕೆಲವೊಂದು ಮುಖ್ಯವಾದ ಟಿಪ್ಸನ್ನು ತಿಳಿಸ್ಕೊಡ್ತೀನಿ. ಒಂದು, ಹೈಡ್ರೇಟ್ ಆಗಿರಬೇಕು, ಅಂದರೆ ಸಾಕಷ್ಟು ನೀರು ಕುಡಿಬೇಕು. ಏನಿಲ್ಲ ಅಂದರೂ ದಿನಕ್ಕೆ 3ರಿಂದ 4 ಲೀಟರ್ ನೀರನ್ನು ಕುಡಿಬೇಕು, ಅದು ಅತ್ಯವಶ್ಯಕವಾದದ್ದು. ಈ ರೀತಿ ಕುಡಿಯೋದ್ರಿಂದ ಚರ್ಮ ಕಾಂತಿಯುತವಾಗಿರುತ್ತದೆ. ಇದು ಒಂದನೇ ಮುಖ್ಯವಾದ ಟಿಪ್ಸ್ ಅಂತಲೇ ಹೇಳ್ಬೋದು. ಎರಡನೇದು, ಪ್ರತಿದಿನ ಸ್ನಾನ ಮಾಡಬೇಕು. ಆದರೆ ಸ್ನಾನ ಮಾಡುವಾಗ ಚರ್ಮವನ್ನು ಉಜ್ಜಬಾರದು. ವಾರಕ್ಕೆ ಒಂದು ಸಲ ಮಾತ್ರ ಚರ್ಮವನ್ನು ಉಜ್ಜಿ ಸ್ನಾನ ಮಾಡೋದು ತುಂಬ ಉತ್ತಮ ಅಂತ ಹೇಳ್ಬೋದು. ಇಲ್ಲವಾದರೆ ಚರ್ಮದ ಗ್ಲೋ ಏನಂದರೆ ಕಡಿಮೆ ಆಗುತ್ತದೆ. ಆದಷ್ಟು ವಿಟಾಮಿನ್ ಸಿ ಆಹಾರವನ್ನು ಸೇವಿಸಬೇಕು. ಇದರಿಂದ ಚರ್ಮ ಕಾಂತಿಯುತವಾಗಿರುತ್ತದೆ. ವಿಟಾಮಿನ್ ಸಿ ಫುಡ್ಸ್ ಯಾವ್ಯಾವು ಅಂತ ಹೇಳಿದರೆ ಆರೆಂಜ್ ಆಗಿರ್ಬೋದು, ಲೆಮನ್, ಟೊಮೆಟೊ, ಆಲೂಗಡ್ಡೆ, ಪೈನಾಪಲ್ ಎಕ್ಸೆಟ್ರಾ ಇನ್ನೂ ಹಲವಾರು ಇದ್ದಾವೆ. ಗೂಗಲಲ್ಲಿ ಸರ್ಚ್ ಮಾಡ್ಬೋದು. ಪ್ರತಿದಿನ ಅರ್ಧ ಗಂಟೆ ಅಂದರೆ 30 ನಿಮಿಷ ಆದರೂ ನಾವು ಏನಂದರೆ ವಾಕಿಂಗ್ ಮಾಡೋದು ತುಂಬ ಒಳ್ಳೆಯದು. ಇದರಿಂದ ಚರ್ಮ ಹಾಗೂ ಆರೋಗ್ಯವಾಗಿರಲು ತುಂಬ ಸಹಾಯವಾಗುತ್ತದೆ. ಸೂರ್ಯನ ಬಿಸಿಲಿನಿಂದ ದೂರವಿರಿ. ಬಿಸಿಲಿಗೆ ಚರ್ಮವು ಸುಡುತ್ತದೆ, ಕಪ್ಪಾಗುತ್ತದೆ, ಅಂದರೆ ಟ್ಯಾನ್ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಸೂರ್ಯನ ಬಿಸಿಲಿನಿಂದ ಆದಷ್ಟು ದೂರ ಇರಬೇಕು. ಆರೋಗ್ಯಕರ ಸಮತೋಲಿತ ಆಹಾರವನ್ನು ಸೇವಿಸಬೇಕು. ಅಂದರೆ ಹಸಿರು ತರಕಾರಿ ಮತ್ತು ಪ್ರೋಟೀನ್ ಭರಿತ ಆಹಾರವನ್ನು ಸೇವಿಸುವುದು ತುಂಬ ಅಗತ್ಯವಾಗಿರುತ್ತದೆ. ಮುಖ್ಯವಾಗಿ ಮನುಷ್ಯನಿಗೆ ನಿದ್ದೆ ಅತ್ಯವಶ್ಯಕ. ಆದ್ದರಿಂದ ದಿನಕ್ಕೆ 8 ಗಂಟೆ ನಿದ್ದೆ ಮಾಡಲೇಬೇಕು. ಸೌಂದರ್ಯ ಕಾಪಾಡಲು ನಿದ್ದೆ ಅವಶ್ಯಕ. ಆದ್ದರಿಂದ ನಾವು ನಿದ್ದೆನ ಚೆನ್ನಾಗಿ ಮಾಡಬೇಕು. ತಿಂಗಳಿಗೆ ಒಮ್ಮೆಯಾದರೂ ಕೊಬ್ಬರಿ ಎಣ್ಣೆಯಿಂದ ಮಸಾಜ್ ಮಾಡಿ ಸ್ನಾನ ಮಾಡಿದರೆ ಸ್ಕಿನ್ ಶೈನ್ ಮತ್ತು ಗ್ಲೋ ಇರುತ್ತದೆ. ಅದಕ್ಕೋಸ್ಕರ ನಾವು ಏನಂದರೆ ಕೊಬ್ಬರಿ ಎಣ್ಣೆಯಿಂದ ಮಸಾಜ್ ಮಾಡಬೇಕು. ಸಣ್ಣ ಮಕ್ಕಳಿಗೂ ಕೂಡ ಅದೇ ರೀತಿ ಇದೇ ಕಾರಣಕ್ಕೆ ಮಾಡೋದು. ಆವಾಗವಾಗ ಸೋಪ್ ಬದಲು ಕಡಲೆ ಹಿಟ್ಟಿನಿಂದ ಸ್ನಾನ ಮಾಡಿದರೆ ಚರ್ಮದ ಹೊಳಪು ಹೆಚ್ಚುತ್ತದೆ. ಇದೊಂದು ಮೇನ್ ಟಿಪ್ಸ್ ಅಂತಲೇ ಹೇಳ್ಬೋದು. ವಾರಕ್ಕೆ ಒಂದು ಸಾರಿ ಆದರೂ ಮುಖಕ್ಕೆ ಕಡಲೆ ಹಿಟ್ಟು ಮೊಸರು ಪ್ಯಾಕ್ ಹಾಕಿ ಸ್ಕಿನ್ ಟೈಟ್ ಆಗಿ ಚೆನ್ನಾಗಿ ಬರುತ್ತೆ. ಮುಖದ ಕಾಂತಿಯು ಹೆಚ್ಚಾಗುತ್ತದೆ. ಅಲೋವೆರಾ ಎಲ್ಲರ ಮನೆಯಲ್ಲೂ ಸಿಗುತ್ತೆ. ಅಲೋವೆರಾ ಮುಖಕ್ಕೆ ಹಾಕಿ ಸ್ಕಿನ್ ಸಾಫ್ಟಾಗಿ ಬರುತ್ತೆ, ಸಾಫ್ಟ್ ಆಗೋಕ್ಕೆ ಯೂಸ್ ಆಗುತ್ತೆ. ಕಾಫಿ ಪುಡಿ, ನಿಂಬೆ ರಸ ಮತ್ತು ಕೊಬ್ಬರಿ ಎಣ್ಣೆ ಪ್ಯಾಕ್ ಮಾಡಿ 2 ನಿಮಿಷ ಸ್ಕ್ರಬ್ ಮಾಡಿ ಮುಖ ತೊಳೆಯಿರಿ. ಮುಖ ಫುಲ್ ಬ್ರೈಟ್ ಆಗಿರುತ್ತೆ. ಇದನ್ನು ವೀಕ್ಲಿ ಒಂದು 2 ಟೈಮ್ಸ್ ಆದರೂ ಮಾಡಿ, ಚೆನ್ನಾಗಿರುತ್ತೆ.
ಮುಖ ಮಾಯ್ಶ್ಚರೈಸ್ ಆಗಿರಲು ನಾವು ಏನೇನೋ ಮಾಯ್ಶ್ಚರೈಸನ್ನು ಬಳಸ್ತೀವಿ. ಅದ್ರ ಬದಲು ಹಾಲಿನ ಕೆನೆ ಅಥವಾ ಆಲೋವೆರಾನ ನಾವು ಬಳಸೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ರೋಸ್ ವಾಟರ್ ಸ್ಪ್ರೇ ಮಾಡ್ಕೊಳ್ಬೇಕು. ಇದು ಆಯಿಲಿ ಸ್ಕಿನ್ನನ್ನು ಕಡಿಮೆ ಮಾಡಿ ಮುಖದ ಮೇಲಿನ ಮೊಡವೆಗಳನ್ನು ಕಡಿಮೆ ಮಾಡುತ್ತೆ. ಹಣ್ಣುಗಳ ಸೇವನೆ. ಹಣ್ಣುಗಳ ಸೇವನೆಯು ಚರ್ಮಕ್ಕೆ ತುಂಬ ಪ್ರಯೋಜನಕಾರಿಯಾಗಿದೆ. ಆದ್ದರಿಂದ ಪ್ರತಿದಿನ ಹಣ್ಣಿನ ಜ್ಯೂಸ್ ಅನ್ನು ಕುಡಿಯಬೇಕು. ಅಲ್ಲದೆ ತಾಜಾ ಹಣ್ಣುಗಳನ್ನು ಹಾಗೆ ಕೂಡ ನಾವು ಸೇವಿಸಬಹುದು. ಗ್ರೀನ್ ಟೀ ತ್ವಚೆಯ ಆರೋಗ್ಯಕ್ಕಾಗಿ ನೀವು ಪ್ರತಿದಿನ ಗ್ರೀನ್ ಟೀಯನ್ನು ಕೂಡ ಕುಡಿಯಬಹುದು. ಇದು ಮುಖದ ಕೊಬ್ಬನ್ನು ಕಡಿಮೆ ಮಾಡಲು ಮತ್ತು ನಿಮ್ಮ ತ್ವಚೆಯನ್ನು ಪೋಷಿಸಲು ಬಹಳಷ್ಟು ಸಹಾಯ ಮಾಡುತ್ತದೆ. ತುಂಬ ಬಿಸಿ ನೀರಿನಲ್ಲಿ ಸ್ನಾನ ಮಾಡುವುದಕ್ಕಿಂತ ಉಗುರು ಬೆಚ್ಚಗಿನ ನೀರಿನಲ್ಲಿ ಸ್ನಾನ ಮಾಡುವುದು ಆರೋಗ್ಯ ಮತ್ತು ಸೌಂದರ್ಯದ ದೃಷ್ಟಿಯಿಂದ ತುಂಬ ಒಳ್ಳೆಯದು. ಇದು ಮೇನ್ ಆಗಿರೋ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ನೀವು ತುಂಬ ಬೆವರುತ್ತಿದ್ದರೆ ದಿನಕ್ಕೆ 2ರಿಂದ 3 ಬಾರಿ ಮುಖ ತೊಳೆಯಿರಿ. ಮುಖ್ಯವಾದ ಸೌಂದರ್ಯದ ಗುಟ್ಟು ಏನೆಂದರೆ ಅದು ನಗು. ಮುಖದ ಬಣ್ಣ ಯಾವುದೇ ಇರಲಿ, ನಗು ಮುಖವೇ ಒಂದು ಅದ್ಭುತ ಸೌಂದರ್ಯ ಅಂತ ಹೇಳ್ಬೋದು. ಆದ್ದರಿಂದ ಸದಾಕಾಲ ಖುಷಿಯಾಗಿರಬೇಕು. ದಿನನಿತ್ಯ ಈ ರೀತಿ ಎಲ್ಲ ಟಿಪ್ಸ್ಗಳನ್ನು ಅನುಸರಿಸಿದರೆ ನೈಸರ್ಗಿಕವಾಗಿ ಅಂದರೆ ನ್ಯಾಚುರಲ್ ಆಗಿ ಸುಂದರವಾಗಿ ಇರ್ಬೋದು. ನಮ್ಮ ಸೌಂದರ್ಯವನ್ನು ಸದಾಕಾಲ ವೃದ್ಧಿ ಮಾಡ್ಕೊಳ್ಬೋದು. ಇವೆಲ್ಲ ಅಂದರೆ ನ್ಯಾಚುರಲ್ ಟಿಪ್ಸ್ಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಿಗೆ ಶೇರ್ ಮಾಡಿ. ಮತ್ತೇನೆಂದರೆ ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿ ಅಥವಾ ವಿಡಿಯೋದೊಂದಿಗೆ ನಿಮಗೆಲ್ಲ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you for watching.